ಇದೊಂದು ಬ್ಲಾಕ್ ಕಲರ್ ಸೀರೆ, ಇದು ರೇಕೊಂದು. ಸೀರೆಗಳನ್ನ ನಾನು ವಿಡಿಯೋದಲ್ಲಿ ತೋರಿಸೋದೇ ಬೇರೆ, ಹಾಗೆ ಉಟ್ರೆ ಬೇರೆ ತರ ಕಾಣಿಸುತ್ತೆ ಸೀರೆ. ನೋಡಿ, ಇದೊಂದು ಸೀರೆನ ಉಟ್ಟಿದ್ದೀನಿ, ಹೇಗೆ ಕಾಣಿಸುತ್ತೆ ಸಾಕು. ಸ್ಟಿಚಿಂಗ್ ಎಲ್ಲಿ ಮಾಡಿಸಿದ್ದು ಮತ್ತು ಹ್ಯಾಂಡ್ ವರ್ಕ, ಮಿಷಿನ್ ವರ್ಕ ಅದನ್ನೆಲ್ಲ ನಾನು ಡೀಟೇಲ್ ಆಗಿ ಶೇರ್ ಮಾಡ್ಕೊತೀನಿ. ಸೀರೆ ತೊಗೊಳ್ಬೇಕಾದ್ರೆ ಫುಲ್ ಖುಷಿಯಾಗಿ ತಗೊತೀವಿ, ಆದರೆ blousestitching ಅಂತ ಬಂದರೆ ನಾವು ಎಷ್ಟಿಷ್ಟು ಕೊಟ್ಟು ಎಲ್ಲಿ ಸ್ಟಿಚ್ ಮಾಡಿಸಿದ್ದೀವಿ ಅನ್ನೋದ್ರಲ್ಲಿ ಸಾರಾ ಬೂಟಿಕಲ್ಲಿ ಸ್ಟಿಚ್ ಮಾಡಿಸಿದ್ರು ಮಾಡಿಸಿದ್ದು. ಇದ್ರ ಅಮೌಂಟ್ ಬಂದು ತುಂಬ handwork ಇದೆ ನೋಡಿ, ಇದೆಲ್ಲ ಇದು ಹ್ಯಾಂಡ್ ವರ್ಕು ನೋಡಿ. ಈ ಈ ಬ್ಲೌಸ್ ನನ್ನ ಕೈಗೆ ಸೇರೋವರೆಗೂ ತುಂಬ ಭಯ ಅನ್ನಿಸ್ತಾ ಇತ್ತು. ತುಂಬ ರಿಚ್ ಆಗಿ ಬಂದಿದೆ ನೋಡಿ, ಹ್ಯಾಂಡ್ ವರ್ಕು ತುಂಬ ರಿಚ್ ಆಗಿ. ಕೆಲವೊಂದು ಸೀರೆಗಳನ್ನ ನಾನು ವಿಡಿಯೋದಲ್ಲಿ ತೋರಿಸೋದೇ ಬೇರೆ, ಹಾಗೆ ಉಟ್ರೆ ಬೇರೆ ಥರ ಕಾಣಿಸುತ್ತೆ. ಸೀರೆಗಳನ್ನ ನೋಡಿದ್ರೆ ಒಂಥರ ಅನಿಸುತ್ತೆ. ನಿಮ್ಗೊಂದು ಜೊತೆ ಮದುವೆಲೆಲ್ಲ ನೀಟಾಗಿ ನೀವು ನೋಡಿರೋದಿಲ್ಲ ಅಂತ ನಾನೊಂದೆರಡು ಸೀರೆಗಳನ್ನ ಉಟ್ಟೆ ಶೇರ್ ಮಾಡ್ಕೋಣ ಅಂತೇಳಿ ಇದೊಂದು ಸೀರೆನ ಉಟ್ಟಿದ್ದೀನಿ. ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಹೇಳಿ ಇದಾದಮೇಲೆ ನಾನು ಬ್ಲೌಸ್ದು ಅಮೌಂಟೆಲ್ಲ ಹೇಳ್ತೀನಿ. ಫಸ್ಟ್ ಸೀರೆಗಳನ್ನ ನಾನು ಕಳೆದ ವಿಡಿಯೋದಲ್ಲಿ ಈ ರೀತಿ ವೇರ್ ಮಾಡಿ ತೋರಿಸಿಲ್ಲ. ಈ ವಿಡಿಯೋದಲ್ಲಿ ನಿಮಗೋಸ್ಕರ ಯಾವ ರೀತಿ ಕಾಣುತ್ತೆ ಅನ್ನೋದನ್ನು ವೇರ್ ಮಾಡಿ ಶೇರ್ ಮಾಡ್ಕೊತಾ ಇದ್ದೀನಿ. ಈಗ ನೋಡಿರಿ, ನಾನು ಬ್ಲೌಸ್ ಡಿಸೈನ್ ಎಲ್ಲ ಆಮೇಲೆ ನಾನು ವಿಡಿಯೋದಲ್ಲೇ ಶೇರ್ ಮಾಡ್ಕೊತೀನಿ. ಇನ್ನೊಂದು ಎರಡು ಎಲ್ಲ ಸೀರೆಗಳನ್ನೂ ಉಡೋದಕ್ಕೆ ಹೋಗೋದಿಲ್ಲ, ಒಂದೆರಡು ಸೀರೆಗಳನ್ನ ಉಟ್ಟು ನನಗೆ ಇಷ್ಟವಾಗಿರ್ತಕ್ಕಂಥವು, ಹಾಗೆ ನೋಡೋದಕ್ಕೆ ಕಲರೆಲ್ಲ ಡಾರ್ಕ್ ಡಾರ್ಕ್ ಕಲರ್ ಇರ್ತಕ್ಕಂಥ ಸೀರೆಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದೊಂದು ಬ್ಲ್ಯಾಕ್ ಕಲರ್ ಸೀರೆ, ಇದು ರೇಕೊಂದು. ಅವಳ ಬ್ಲೌಸ್ ನನಗಾಗಲ್ಲ, ಅದಕ್ಕೆ ನನ್ನ ಬ್ಲ್ಯಾಕ್ ಬ್ಲೌಸ್ನೇ ಹಾಕಿ ಇದೊಂದನ್ನು ವೇರ್ ಮಾಡಿ ತೋರಿಸಿದ್ದೀನಿ. ಹೇಗೆ ಕಾಣಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ. ಸೀರೆನ ಉಟ್ಟಿದ್ದೀನಿ. ನಮ್ಮ ಅಕ್ಕವರವೆಲ್ಲ ಆಲ್ಮೋಸ್ಟ್ ಆಲ್ ಬ್ಲೌಸ್ ಎಲ್ಲರಿಗೂ ಕೂಡ ಆಗುತ್ತೆ, ಸ್ವಲ್ಪ ಸೊಂಟ ಆ ಥರದ ಲೂಸ್ ಇರುತ್ತೆ ಅಷ್ಟೇ. ಈ ಸೀರೆ ಕಾಂಬಿನೇಷನ್ ಯಾವ ರೀತಿ ನನಗೆ ಇಷ್ಟ ಆಗಿತ್ತು ಅದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ನಿಮಗೂ ಕೂಡ ಈ ಸೀರೆ ಕಾಂಬಿನೇಷನ್ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಹೇಗೆ ಕಾಣಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಸೀರೆನ ವೇರ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇದೊಂದು ಸೀರೆ ಕಾಂಬಿನೇಷನ್ನು ನಾನು ಅರ್ಜೆಂಟ್ ಅರ್ಜೆಂಟಾಗಿ ಉಟ್ಟು ತೋರಿಸ್ತಾ ಇದ್ದೀನಿ. ಸೀರೆ ಎಲ್ಲ ನೀಟಾಗಿ ಉಟ್ಟಿಲ್ಲ, ಅದ್ರ ಸೆರಗು ಪಿನ್ ಏನು ಮಾಡಿಲ್ಲ. ಇದು ಯಾವ ರೀತಿ ಕಾಣಿಸ್ತಾ ಇದೆ ಅಂತ ನೀವು ಹೇಳಿ. ನೋಡಿ, ಇದೊಂದು ಸೀರೆನ ಉಟ್ಟಿದ್ದೀನಿ, ಹೇಗೆ ಕಾಣಿಸ್ತಿದೆ? ಸಾಕು ಸೀರೆ ಉಟ್ಟಿದ್ದು, ಎಲ್ಲ ಸೀರೆಗಳನ್ನು ಕೂಡ ಉಡೋದಕ್ಕೆ ಸಾಕಾಯಿತು. ಇಷ್ಟು ಸೀರೆ ಸಾಕು. ಈಗ blousework ಮತ್ತು ಅದ್ರ ಸ್ಟಿಚಿಂಗ್ ಎಲ್ಲಿ ಅಂತ ಅದ್ರ ಡೀಟೇಲ್ಸ್ನ ನೋಡೋಣ ಬನ್ನಿ. ಇವಾಗ ನಿನ್ನೆ ನಾನು ಇದ್ರ ಹಿಂದಿನ ವಿಡಿಯೋದಲ್ಲಿ ಸೀರೆಗಳ ಬಗ್ಗೆ, ಅಂದ್ರೆ Mysore silk ಸೀರೆಗಳ ಡೀಟೇಲಿಂಗ್ ಎಲ್ಲಿ ತಗೊಂಡ್ವಿ, ರೇಟ್ ಏನು ಎಲ್ಲದನ್ನು ಕೂಡ ಶೇರ್ ಮಾಡ್ಕೊಂಡಿದ್ದೆ. ಇವತ್ತಿನ ಅಂದ್ರೆ ಆ ವಿಡಿಯೋದಲ್ಲೇ ಇದನ್ನು ಶೇರ್ ಮಾಡಬೇಕಿತ್ತು. ನಾವು ಹೆಣ್ಮಕ್ಳಿಗೆ ಸ್ವಲ್ಪ ಬೋರ್ ಆಗುತ್ತೆ ಅನ್ನೋ ಕಾರಣಕ್ಕೆ ಇವತ್ತಿನ ವಿಡಿಯೋದಲ್ಲಿ ಬ್ಲೌಸ್ ಡಿಸೈನ್ ಡೀಟೇಲಿಂಗ್ ಆಗಿ ಶೇರ್ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ಬ್ಲೌಸ್ಗಳು ಯಾವ್ಯಾವ ರೀತಿ ಬಂದಿದೆ ಡಿಸೈನ್ ಅಂತ ಒಂದ್ಸರಿ ನೋಡ್ಕೊಂಡ್ಬಿಡಿ. ಹತ್ರಕ್ಕೆ ತಗೊಂಬಂದು ನಾನು ವರ್ಕ್ ಎಲ್ಲಿ ಮಾಡಿಸಿದ್ದು, ವರ್ಕಿಗೆ ಎಷ್ಟು ಅಮೌಂಟ್ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಮುಂದೆ. ನೋಡಿ, ಈ ರೀತಿಯಾಗಿ ಬ್ಲೌಸ್ ಒಂದೊಂದಕ್ಕೆ ನಾವು handwork ಕೂಡ ಮಾಡಿಸಿದೀವಿ. ಹಾಗೆ ಒಂದೊಂದಕ್ಕೆ ನಾವು ಬರೀ ಮಿಷಿನ್ ವರ್ಕ್ಗಳನ್ನ ಕೂಡ ಮಾಡಿಸಿದೀವಿ. ನಾವು ಸ್ಟಿಚ್ ಮಾಡಿಸಿರೋದೆಲ್ಲಿ ಅದನ್ನೆಲ್ಲ ನಾನು ಸ್ಟಿಚಿಂಗ್ ಎಲ್ಲಿ ಮಾಡಿಸಿದ್ದು ಮತ್ತು hand work, machine work ಅದನ್ನೆಲ್ಲ ನಾನು ಡೀಟೇಲ್ ಆಗಿ ಶೇರ್ ಮಾಡ್ಕೊತೀನಿ. ಅದಕ್ಕೂ ಮುಂಚೆ ನೀವು ಒಂದ್ಸರಿ ನಾನು ಕಳೆದ ವಿಡಿಯೋದಲ್ಲೂ ಕೂಡ ನಾನು ನಿಮ್ಮ ಜೊತೆ ಡೀಟೇಲಿಂಗ್ ಆಗಿ ಬ್ಲೌಸ್ಗೂ ಕೂಡ ಶೇರ್ ಮಾಡ್ಕೊಂಡಿದ್ದೆ. ಆದರೆ ಸ್ಟಿಚಿಂಗ್ ಎಲ್ಲಿ ಅದ್ರ ಪ್ರೈಸ್ ಕೂಡ ಹೇಳ್ಕೊಂಡಿರ್ಲಿಲ್ಲ. ಈ ವಿಡಿಯೋದಲ್ಲಿ ಬ್ಲೌಸ್ ಪ್ರೈಸ್ನ ಶೇರ್ ಮಾಡ್ಕೊತಾ ಇದ್ದೀನಿ ನೋಡಿ. ವಿಡಿಯೋನ ಶುರು ಮಾಡೋದಕ್ಕೂ ಮುಂಚೆ ನಾನು ಇದೊಂದನ್ನ ನಿಮ್ಮ ಜೊತೆ ಶೇರ್ ಮಾಡಿಕೊಂಡು ವಿಡಿಯೋ ಡೀಟೇಲಿಂಗ್ ಆಗಿ ಬ್ಲೌಸ್ಗಳ ಅಂದರೆ ವರ್ಕ್ಗಳ ಬಗ್ಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ನೋಡಿ. ಎಲ್ಲ ಹೆಣ್ಮಕ್ಳುಗಳಿಗೂ ಕೂಡ ಸೀರೆ ತಗೊಳೋದು ಒಂದು ಕೆಲಸ ಆದರೆ, ಅಂದರೆ ಸೀರೆನ ತಗೊಳ್ಬೇಕಾದ್ರೇನು ನಮಗೆ ಸೀರೆ ತಗೊಳ್ಬೇಕಾದ್ರೆ ಫುಲ್ ಖುಷಿಯಾಗಿ ತಗೊಂತೀವಿ. ಆದರೆ blousestitching ಅಂತ ಬಂದರೆ ಖಂಡಿತವಾಗ್ಲೂ ಈ blousestitching ಬಗ್ಗೆ ನಾನು ಹೇಳಲೇಬೇಕು. ಯಾಕೆಂತಂದರೆ ಸೀರೆ ತಗೊಳೋದು ತಲೆನೋವಲ್ಲ, blousestitching ಯಾರ ಹತ್ರ ಕೊಡೋದು, ಅವ್ರು ಹೇಗೆ ಹೊಲಿತಾರೋ, ಅವ್ರು ಹೇಗೆ ಸ್ಟಿಚ್ ಮಾಡ್ತಾರೋ, ಆಮೇಲೆ ವರ್ಕ್ಗಳೆಲ್ಲ ಸೀರೆಯಲ್ಲಿ ಅರ್ಧ ಅಮೌಂಟಿಗಿಂತ ಜಾಸ್ತಿ ನಾವು ವರ್ಕ್ಗಳಿಗೆ ನಾವು ದುಡ್ಡು ಹಾಕ್ಬೇಕಾಗುತ್ತೆ. ಆ ರೀತಿ ಆಗಿದೆ ವರ್ಕ್ ಬ್ಲೌಸ್ಗಳನ್ನ ಹೊಲಿಸೋದು, ಅಂದರೆ ಸ್ಟಿಚ್ ಮಾಡಿಸೋದು. ಅಂದರೆ ಈ ರೀತಿ ಸೀರೆಗಳಿಗೆ ವರ್ಕ್ ಮಾಡಿ ಸ್ಟಿಚ್ ಮಾಡಿಸೋ ಅಮೌಂಟ್ ಅಂತೂ ತುಂಬ ಕಾಸ್ಟ್ಲಿ ಆಗಿದೆ. ನಾವು ಎಷ್ಟೆಷ್ಟು ಕೊಟ್ಟು ಎಲ್ಲಿ ಸ್ಟಿಚ್ ಮಾಡಿಸಿದ್ದೀವಿ ಅನ್ನೋದನ್ನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ತಾ ವಿಡಿಯೋನ ನೋಡಿ. ಬನ್ನಿ ಇವಾಗ ಪ್ರೈಸ್ ಮತ್ತು blousestitching ಡಿಸೈನನ್ನು ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಈಗ ನಾನು ಒಂದೊಂದೇ ಸೀರೆ ಬ್ಲೌಸ್ಗಳಿಗೆ ಪ್ರೈಸ್ ಹೇಳ್ತಾ ಹೋಗ್ತೀನಿ. ಸ್ಟಿಚ್ ಮಾಡಿಸಿದ್ದು ಎಲ್ಲಿ ಅಂತಲೂ ಕೂಡ ಹೇಳ್ತೀನಿ. ಈ ಬ್ಲೌಸನ್ನು ನಾನು ತುಮಕೂರಲ್ಲಿ ಸಾರಾ ಬುಟಿಕಲ್ಲಿ ಸ್ಟಿಚ್ ಮಾಡಿಸಿದ್ರು ಮಾಡಿಸಿದ್ದು. ಇದರ ಅಮೌಂಟ್ ಬಂದು ಎರಡು ಸಾವಿರದ ಇನ್ನೂರು ರೂಪಾಯಿ. ವರ್ಕು ತುಂಬ ಸಿಂಪಲ್ಲಾಗಿದೆ, ನಿಮಗೆ ನೋಡ್ಬೋದು, ಬೇಕಿದ್ರೆ ಹತ್ರದಲ್ಲಿಂದ ತೋರಿಸ್ತೀನಿ ನೋಡಿ. ಈ ರೀತಿ handwork ಮತ್ತು ನಕ್ಕಿ ವರ್ಕು ಕೂಡ ಇದೆ. ಇದು ಅಲ್ಲಲ್ಲೇ ಬ್ಲೌಸ್ ತುಂಬ ನಾನು ಈ ರೀತಿ ಚಿಕ್ಕ ಚಿಕ್ಕದಾಗಿ ಬುಟ್ಟನೂ ಕೂಡ ಹಾಕ್ಸಿದ್ದೀನಿ. ಇದಕ್ಕೆ ಎರಡು ಸಾವಿರದ ಇನ್ನೂರು ರೂಪಾಯಿ. ಸ್ಟಿಚಿಂಗ್ ಬಂದು ಸಾರಾ ಬೊಟಿಕ್ ತುಮಕೂರಲ್ಲಿ. ನೆಕ್ಸ್ಟ್ ಸೀರೆ ಬಂದು ಈ ಸೀರೆ ನೋಡಿ. ಇದಕ್ಕೆ ನಾವು ಹ್ಯಾಂಡ್ ವರ್ಕನ್ನು ಮಾಡಿಸಿಲ್ಲ, ಮಿಷಿನ್ ವರ್ಕನ್ನು ಮಾಡಿಸಿದ್ದೀವಿ ನೋಡಿ. ಈ ರೀತಿಯಾಗಿ ಕಲರ್ ಕಾಂಬಿನೇಷನಲ್ಲಿ machinework ಇದೆ. ಇದು ಸಿಂಪಲ್ ವರ್ಕ್ ಆಗಿದೆ. ಇದಕ್ಕೆ ಅಮೌಂಟ್ ಬಂದು ಸಾವಿರದ ಇನ್ನೂರು ರೂಪಾಯಿ. ಇದನ್ನು ಮಾಡಿಸಿದ್ದು ನಾವು ತುಮಕೂರಲ್ಲಿ. ಹಾಗೆ ನೆಕ್ಸ್ಟ್ ಸೀರೆ ಬಂದು ಈ ಸೀರೆ. ಈ ಸೀರೆ ವರ್ಕ್ ಬಂದು ನೋಡಿ ಎರಡೂವರೆ ಸಾವಿರ ರೂಪಾಯಿ ಈ ಸೀರೆ ವರ್ಕು. ನೋಡಿ, ಈ ರೀತಿಯಾಗಿ handwork ಕೂಡ ಇದೆ, ಹಾಗೆ ನಕ್ಕಿ ವರ್ಕ್ ಕೂಡ ಇದೆ. ಮತ್ತು ಬ್ಲೌಸು ಕೂಡ ಅಂದರೆ ಸ್ಲೀವ್ಸ್ಗೂ ಕೂಡ ಈ ರೀತಿಯಾಗಿ ಬಾರ್ಡರ್ ರಿಚಾಗಿ ಬಾರ್ಡರ್ಗೂ ಕೂಡ ಹಾಕಿದ್ದಾರೆ. ಹಾಗೆ ಬುಟ್ಟಗಳು ಕೂಡ ಹಾಕಿದ್ದಾರೆ, ಕೈಯಲ್ಲಿ ಬುಟ್ಟಗಳು ಕೂಡ ಇದೆ. ಇದನ್ನು ನಾವು ಸ್ಟಿಚ್ ಮಾಡಿಸಿದ್ದು ಎಸ್ ಎಸ್ ಪುರಂ ತುಮಕೂರಲ್ಲೇ.
ಹಾಗೆ ಈ ಬ್ಲೌಸು, ಈ ಸೀರೆ ಕಾಂಬಿನೇಷನ್ಗೆ ಈ ಬ್ಲೌಸ್ ನೋಡಿ. ಈ ಬ್ಲೌಸಲ್ಲಿ ಮುತ್ತಿನ ವರ್ಕು ಕೂಡ ಇದೆ, ಅಂದರೆ ಮುತ್ತಿನ ಮಣಿನೂ ಕೂಡ ವರ್ಕ್ ಮಾಡಿದ್ದಾರೆ. ಹಾಗೆ handwork ಕೂಡ ಇದೆ, ಫ್ಲವರ್ಸ್ ಎಲ್ಲ. ಸ್ಲೀವ್ ಬಂದು ಈ ರೀತಿಯಾಗಿ ಬಾರ್ಡರ್ಗೆ ನಾವು ವರ್ಕ್ ಮಾಡಿಸಿಲ್ಲ, ಸ್ವಲ್ಪ ಬಾರ್ಡರ್ ಕೂಡ ಕಾಣೋ ರೀತಿ ಬಿಟ್ಟು ಮತ್ತು ಸ್ವಲ್ಪ ಮೇಲ್ಗಡೆ ಈ ರೀತಿಯಾಗಿ ಫ್ಲವರ್ನ ಮಾಡಿದ್ದಾರೆ. ಇದನ್ನು ನಾವು ಸ್ಟಿಚ್ ಮಾಡಿಸಿದ್ದು ಬಂದು ಗುಬ್ಬಿಯಲ್ಲಿ. ಇದ್ರ ಅಮೌಂಟ್ ಬಂದು ಎರಡು ಸಾವಿರದ ನೂರು ರೂಪಾಯಿ. ನೋಡಿ, ಈ ಸೀರೆಗೂ ಬ್ಲೌಸ್ ಬಂದು ಎರಡು ಸಾವಿರದ ನೂರು ರೂಪಾಯಿ. ಇವಾಗ ಸ್ಟಾರ್ಟಿಂಗ್ ರೇಟೇ ಹ್ಯಾಂಡ್ handwork ಅಂತ ಬಂದರೆ ಎರಡೂವರೆ ಸಾವಿರ ಮೂರು ಸಾವಿರ ಇಲ್ದಲೆ ಯಾವುದೇ ವರ್ಕು ಕೂಡ ಸ್ಟಾರ್ಟ್ ಆಗಲ್ಲ. ನಾವು ಎಷ್ಟೇ ಸಿಂಪಲ್ ವರ್ಕ್ ಹೇಳ್ತೀವಿ ಅಂತಂದ್ರೂ ಕೂಡ ಮಿಷಿನ್ ವರ್ಕೆಲ್ಲ ಸ್ವಲ್ಪ ಕಡಿಮೆ ಇರುತ್ತೆ. ನೋಡಿ, ಈ ಬ್ಲ್ಯಾಕ್ ಕಲರ್ ಸೀರೆಗೆ ಈ ರೀತಿಯಾಗಿ ಮಿಷಿನ್ ವರ್ಕು ಮತ್ತು ಕೈಯಲ್ಲಿ ಕೂಡ handwork ಕೂಡ ಇದೆ. ಸ್ವಲ್ಪ handwork ಇದೆ ನೋಡಿ, ಇದೆಲ್ಲ ಇದು handwork ನೋಡಿ. ಈ ಸೀರೆ ಅಮೌಂಟ್ ಬಂದು ಸ್ಲೀವ್ಗೆ ಸ್ವಲ್ಪ ಗ್ರ್ಯಾಂಡಾಗಿ ಫ್ಲವರ್ಸ್ನೆಲ್ಲ ಹಾಕಿದ್ದಾರೆ ನೋಡಿ. ಈ ಸೀರೆಗೆ ಎರಡು ಸಾವಿರದ ಎಂಟುನೂರು ರೂಪಾಯಿ ಈ ವರ್ಕಿಗೆ. ಇದನ್ನು ನಾವು ಸ್ಟಿಚ್ ಮಾಡಿಸಿದ್ದು ಕೂಡ ಗುಬ್ಬಿಯಲ್ಲೇ. ಈ ಸೀರೆಗೂ ಕೂಡ ಮಿಷಿನ್ ವರ್ಕನ್ನು ಮಾಡಿಸಿದ್ದೀವಿ ನೋಡಿ. ಇದು ಮಿಷಿನ್ ವರ್ಕು ಸಿಂಪಲ್ ಆಗಿದೆ. ಇದು ಕೂಡ ಈ ರೀತಿ ಕಲರ್ ಕಾಂಬಿನೇಷನಲ್ಲಿ ಮಿಷಿನ್ ವರ್ಕ ಮಾಡಿಸಿದ್ದೀವಿ. ಸ್ಲೀವ್ಗೆಲ್ಲ ಫುಲ್ ಗ್ರ್ಯಾಂಡಾಗಿ ಫ್ಲವರ್ ಕೂಡ ಈ ರೀತಿ ದೊಡ್ಡ ದೊಡ್ಡದಾಗಿ ಎಲ್ಲ ಬಂದಿದೆ. ಈ ಬ್ಲೌಸ್ನ ಹೊಲಿಸಿದ್ದು ನಾವು ತುಮಕೂರಲ್ಲಿ ನೋಡಿ. ಇದು ಹೊಲಿಸಿದ್ದು ತುಮಕೂರಲ್ಲಿ. ಸ್ಟಿಚಿಂಗ್ ಅಡ್ರೆಸ್ ಬೇಕು ಅಂತಂದರೆ ನೀವು ಖಂಡಿತವಾಗ್ಲೂ ಕಮೆಂಟ್ ಮಾಡಿ, ಶೇರ್ ಮಾಡ್ಕೊತೀನಿ. ನೆಕ್ಸ್ಟ್ ಬ್ಲೌಸ್ ಬಂದು ಇದು ನನ್ನ ಬ್ಲೌಸು. ಈ ಬ್ಲೌಸ್ ಹೊಲಿಸಿದ್ದೇ ಒಂದು ದೊಡ್ಡ ಕತೆ ಅಂತಲೇ ಹೇಳ್ಬೋದು. ನಾನಂತೂ ನನಗಂತೂ ಬ್ಲೌಸ್ ಸ್ಟಿಚಿಂಗ್ಗಳು ಎಲ್ಲೂ ಕೂಡ ಅಷ್ಟು ನೀಟಾಗಿ ಕೂರ್ತಿರ್ಲಿಲ್ಲ. ಇದು ಕೂಡ ಗುಬ್ಬಿಯಲ್ಲೇ ನಾನು ಹೊಸಬ್ರ ಕೈಗೆ ಹೊಲಿಸಿಕೊಟ್ಟು ಸ್ಟಿಚ್ ಮಾಡಿಸಿದ್ದು. ಈ ಬ್ಲೌಸ್ ನನ್ನ ಕೈಗೆ ಸೇರೋವರೆಗೂ ತುಂಬ ಭಯ ಅನ್ನಿಸ್ತಾ ಇತ್ತು. ಇದ್ರ ವರ್ಕ್ ಬಂದು ಎರಡು ಸಾವಿರದ ಎಂಟುನೂರು ರೂಪಾಯಿ. ಫುಲ್ handwork ಏ ಇದೆ ನೋಡಿ. ಫುಲ್ಲು ಈ ರೀತಿ ಬ್ಲ್ಯಾಕ್ ಮತ್ತು ಗೋಲ್ಡ್ ಕಲರಲ್ಲಿ ಥ್ರೆಡ್ಡಲ್ಲಿ handwork ಇದೆ. ಫುಲ್ಲು ಬ್ಲೌಸ್ ತುಂಬ ಬ್ಯಾಕಲ್ಲಿ ಮತ್ತು ಸ್ಲೀವಲ್ಲಿ ಕೂಡ ಈ ರೀತಿ ಮಾಡಿದ್ದಾರೆ. ಪ್ಲೈನ್ ಬ್ಲೌಸ್ ಬಂದಿದ್ದಿದು ನೋಡಿ, ಈ ರೀತಿ ಇದೆ. ಇದಕ್ಕೆ ಅಮೌಂಟ್ ಬಂದು ಎರಡು ಸಾವಿರದ ಎಂಟುನೂರು ರೂಪಾಯಿ. ನಾನಿದು ಸ್ಟಿಚ್ ಮಾಡಿಸಿದ್ದು ಕೂಡ ಗುಬ್ಬಿಯಲ್ಲೇ. ನಿಮಗೆ ಡೀಟೇಲಾಗಿ ಬ್ಲೌಸ್ ಡೀಟೇಲ್ ಎಲ್ಲ ಅಂದರೆ ಕಲರೆಲ್ಲ ಮೊಬೈಲ್ಗಳಲ್ಲಿ ಯಾವ ರೀತಿ ಕಾಣುತ್ತೆ ಅಂತ ಗೊತ್ತಿಲ್ಲ, ಅದಕ್ಕೋಸ್ಕರ ನಾನು ನೀಟಾಗಿ ಕಾಣುತ್ತಾ ಅಂತ ಮಧ್ಯೆ ಮಧ್ಯೆ ಕೇಳ್ತಾ ಇರ್ತೀನಿ ಅಷ್ಟೇ. ನೋಡಿ, ಇದು ಬಂದು ಪಿಂಕು ಗ್ರೀನ್ ಸೀರೆದು. ಗ್ರೀನ್ ಮತ್ತು ಪಿಂಕಿಗೆ ಗೋಲ್ಡ್ ಜರಿ ಬಂದಿರೋದ್ರಿಂದ ಗೋಲ್ಡಲ್ಲಿ ವರ್ಕ್ ಮಾಡಿದ್ದಾರೆ. ಇದು ವರ್ಕ್ ಬಂದು ಮೂರು ಸಾವಿರ ರೂಪಾಯಿ ನೋಡಿ. ಇದು ಹ್ಯಾಂಡ್ ವರ್ಕೆ. ಬ್ಲೌಸು ಸ್ಲೀವು ತುಂಬ ರಿಚಾಗಿ ಬಂದಿದೆ ನೋಡಿ. handwork ತುಂಬ ರಿಚಾಗಿ ಬಾರ್ಡರ್ಗೆ ಒಂದೇ ಒಂದು ಲೈನ್ ನಕ್ಕಿ ಬಂದಿದೆ, ಆದರೆ ಸ್ಲೀವ್ಗೆ ಈ ರೀತಿಯಾಗಿ ವರ್ಕ್ ಇದೆ, ಸ್ಟೋನ್ಸ್ ಎಲ್ಲ ಇದೆ, ಕುಂದನ್ ಇದೆ. ಇದರ ಅಮೌಂಟ್ ಬಂದು ಮೂರು ಸಾವಿರ ರೂಪಾಯಿ. ಇದನ್ನು ಸ್ಟಿಚ್ ಮಾಡಿಸಿದ್ದು ಕೂಡ ತುಮಕೂರಲ್ಲಿ ಎಸ್ ಎಸ್ ಪುರಮಲ್ಲೇ. ಈ ಸೀರೆ ಬ್ಲೌಸ್ ಬಂದು ನೋಡಿ, ಈ ರೀತಿಯಾಗಿ ಇದು ಕೂಡ ಎರಡು ಸಾವಿರದ ಎಂಟುನೂರು ರೂಪಾಯಿ, ಆಲ್ಮೋಸ್ಟು ಎರಡು ಸಾವಿರದ ಎಂಟುನೂರು ಇಲ್ಲ ಮೂರು ಸಾವಿರ ಅಂತ ಅಂದ್ಕೊತೀನಿ. ಇದು ರೇಖನ್ ಬ್ಲೌಸು, ಇದು ಕೂಡ ಹ್ಯಾಂಡ್ ವರ್ಕೆ ಬ್ಲೌಸು. ನೋಡಿ, ಇದು ಮಿಷಿನ್ ವರ್ಕ್ ಏನಲ್ಲ, ಈ ರೀತಿಯಾಗಿ ಹೂವೆಲ್ಲ ಹ್ಯಾಂಡ್ ವರ್ಕೆಲ್ಲ ರಿಚ್ಚಾಗಿ ಸ್ಲೀವ್ಗೆಲ್ಲ ತುಂಬ ಜಾಸ್ತಿ ವರ್ಕ್ ಮಾಡಿದ್ದಾರೆ. ನೀವು ನೋಡ್ತಾ ಇದ್ದರೆ ಗೊತ್ತಾಗುತ್ತೆ, ಕುಂದನ್ ಬೀಡ್ಸ್ ಎಲ್ಲ ಹಾಕಿ ವರ್ಕ್ ಮಾಡಿದ್ದಾರೆ, ಹ್ಯಾಂಡ್ ವರ್ಕಲ್ಲಿ ಹೂಗಳನ್ನೆಲ್ಲ ಹಾಕಿದ್ದಾರೆ. ಈ ರೀತಿಯಾಗಿ ಈ ಬ್ಲೌಸು ಕೂಡ ಸ್ಟಿಚ್ ಆಗಿದೆ. ಇದು ಕೂಡ ಗುಬ್ಬಿಯಲ್ಲೇ ಸ್ಟಿಚ್ ಮಾಡಿಸಿದ್ದು. ಇದಾಗಿತ್ತು ನನ್ನ ಅಂದರೆ ನಮ್ಮ ಅಕ್ಕ ತಂಗಿದಿರ ಎಲ್ಲರ Mysore silk ಸೀರೆಗಳ ಬ್ಲೌಸ್ ಡಿಸೈನ್ ಡೀಟೇಲು ಡೀಟೇಲಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೆ ಏನು ಅನ್ನಿಸ್ತು, ಯಾವುದೇ ಡೌಟ್ ಇದ್ದರೂ ಕೂಡ ದಯವಿಟ್ಟು ಇನ್ಸ್ಟಾಗ್ರಾಮಲ್ಲಾಗಲಿ ಯೂಟ್ಯೂಬಲ್ಲಾಗಲಿ ಕಮೆಂಟ್ ಮಾಡಿ, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಂತ ಹೇಳ್ತಾ ಈ ವಿಡಿಯೋನು ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಗ್ತಾ ಇರಿ, ನಗಿಸ್ತಾ ಇರಿ, ಜೀವನನ ಬಂದಿದ್ದ ರೀತಿ ಸಾಗಿಸ್ತಾ ಇರಿ. Take care, bye. ಮತ್ತೊಂದು ವ್ಲಾಗಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ.